ಇವತ್ತು ಚಿನ್ನ ಖರೀದಿ ಮಾಡೋರಿಗೆ ಒಂದು ಬೇಜಾರ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನೋಡಿ, ದಿನನಿತ್ಯ ಹೇಳೋ ಥರ ಇವತ್ತು ಚಿನ್ನದ ಬೆಲೆ ಎಷ್ಟು ಏರಿಕೆ ಆಗಿದೆ, ಇಳಿಕೆ ಆಗಿದೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಲ್ವಾ. ಸೊ ಅದೇ ರೀತಿ ಇವತ್ತು ಕರ್ನಾಟಕದಲ್ಲಿ ಹಾಗೆ ಬೆಂಗಳೂರಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ಹೇಳ್ತೀನಿ. ಬಟ್ ಈಗ ಬೆಲೆ ಏರಿಕೆ ಆಗಿರುವಂಥದ್ದು, ಹಬ್ಬ ಹರಿದಿನ ಬರ್ತಾ ಇದೆ ಅಂದಂಗೆ ಸಡನ್ನಾಗಿ ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗ್ತಾ ಇರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿನ್ನ ಖರೀದಿ ಮಾಡಬೇಕು ಅಂತಿದ್ದವ್ರಿಗೆ ಇವಾಗ ಒಂದು ಶಾಕಿಂಗ್ ನ್ಯೂಸ್. ಸೊ ಇವಾಗ ರೇಟ್ ಎಷ್ಟಿದೆ ಅಂತ ಹೇಳಿ ಡೈರೆಕ್ಟಾಗಿ ಶುರು ಮಾಡ್ಕೊಂಡು ಬಿಡೋಣ. ಇವತ್ತು ತಾರೀಕಾಗಿದೆ ಹದಿಮೂರನೇ ತಾರೀಕು. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ನಿನ್ನೆ ಎಷ್ಟಿತ್ತು, ಇವತ್ತೆಷ್ಟಿದೆ ಅಂತ ನೋಡೋಣ. ಇವತ್ತು twenty two carat gold six thousand five sixty five ಇದೆ. ನಿನ್ನೆ six thousand four seventy rupees ಇತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೈದು ಸಾವಿರದ ಆರುನೂರ ಐವತ್ತು, ನಿನ್ನೆ ಅರವತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ. ಅಲ್ಲಿಗೆ ನಿನ್ನೆಗೂ ಇವತ್ತಿಗೂ ಕಂಪ್ಯಾರಿಸನ್ನ ಮಾಡಿದ್ರೆ ನೈಂಟಿ ಫೈವ್ ರುಪೀಸ್ ಹೈಕ್ ಆಗಿರುವಂಥದ್ದು ಚಿನ್ನದ ಬೆಲೆ ಮೇಲೆ. ಸೊ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಮೇಲೆ ninety four ninety five rupees ಏರಿಕೆ ಆಗಿದೆ. ಹಾಗೆಯೇ ಪ್ಯೂರ್ ಚಿನ್ನ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು ಇವತ್ತಿನ ದರ ಏಳು ಸಾವಿರದ ನೂರ ಅರವತ್ತ ಎರಡು ರೂಪಾಯಿ. ರಪ್ಪಂತ ಏರ್ಬಿಡ್ತು. ಎಷ್ಟು ಕಮ್ಮಿ ಇತ್ತು ಅಂತ ಹೇಳಿದ್ರೆ ಆರೂವರೆ ಸಾವಿರ ತನಕ ಇದ್ದಿದ್ದು ಇವಾಗ ಏಳು ಸಾವಿರ ದಾಟೇ ಬಿಟ್ಟಿದೆ. ಸೊ ನಿನ್ನೆ ಎಷ್ಟಿತ್ತು ಅಂತ ಹೇಳಿದ್ರೆ ಏಳು ಸಾವಿರದ ಐವತ್ತೆಂಟಿತ್ತು. ಹಾಗೆ ಹತ್ತು ಗ್ರಾಮಿನ ಚಿನ್ನ ಇವತ್ತು ಎಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ತು, ನಿನ್ನೆ ಎಪ್ಪತ್ತು ಸಾವಿರದ ಐನೂರ ಎಂಬತ್ತು. ಬರೋಬ್ಬರಿ ಇವತ್ತು ಗ್ರಾಮ್ಗೆ ನೂರ ನಾಲ್ಕು ರೂಪಾಯಿ ಏರಿಕೆ ಆಗಿರುವಂಥದ್ದು. ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡೋದಾದರೆ ಇವತ್ತು ಐದು ಸಾವಿರದ ಮುನ್ನೂರ ಎಪ್ಪತ್ತೆರಡಿದೆ, ನಿನ್ನೆ ಐದು ಸಾವಿರದ ಇನ್ನೂರ ತೊಂಬತ್ತ ನಾಲ್ಕಿತ್ತು. ಹತ್ತು ಗ್ರಾಮಿನ ಚಿನ್ನ ಐವತ್ತ್ಮೂರು ಸಾವಿರದ ಏಳ್ನೂರ ಇಪ್ಪತ್ತು, ನಿನ್ನೆ ಐವತ್ತೆರಡು ಸಾವಿರದ ಒಂಬೈನೂರ ನಲವತ್ತು. ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ಎಪ್ಪತ್ತ ಎಂಟು ರೂಪಾಯಿ ಇವತ್ತು ಗ್ರಾಮಿಗೆ ಏರಿಕೆಯಾಗಿರುವಂಥದ್ದು. ಸೊ ಹೈಯೆಸ್ಟ್ ಇವತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಲ್ಲಿ ನೂರ ನಾಲ್ಕು ರೂಪಾಯಿ ಮಾರ್ಕೆಟ್ ದರ ಏರಿಕೆ ಆಗಿರುವಂಥದ್ದು. ತುಂಬಾ ಬೇಜಾರಾಗುತ್ತೆ, ಯಾಕಂದರೆ ಬೆಲೆ ಏರಿಕೆ ಆಗ್ತಿದೆ, ಬೇಜಾರಾಗುತ್ತೆ. ನಾನು ಹೇಳ್ದಂಗೆ ನೀವು ಆವಾಗಲೇ ತೊಗೊಂಡಿದ್ದಿದ್ರೆ ಇವಾಗ ಒಳ್ಳೆ ಪ್ರೈಸಿಗೆ ಸಿಕ್ಕಿ, ಅಂದರೆ ಒಳ್ಳೆ ಪ್ರೈಸ್ ಆಗಿರೋದು ನಿಮಗೆ, ರೀಸೇಲ್ ವ್ಯಾಲ್ಯೂ ಕೂಡ ಚೆನ್ನಾಗಿ ಸಿಕ್ತಿತ್ತು. ಬಟ್ ಇವಾಗ ಗ್ರಾಮೆ ಏಳು ಸಾವಿರ ದಾಟಾಯಿತು ಆಲ್ರೆಡಿ. ಸೊ ಹಾಗೆಯೇ ಇವತ್ತು ನಾವು ಹಬ್ಬನೂ ಬಂತು ಅಂತ ಹೇಳಿ ಶಾಪಿಂಗ್ನ ಮಾಡಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಬಜೆಟ್ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಗ್ರಾಮಿಗೆ. ಹಾಗೆಯೇ ಇವತ್ತಿನ ಬೆಳ್ಳಿ ದರನ ಮಾರ್ಕೆಟಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡೋದಾದರೆ ಸಿಲ್ವರ್ ರೇಟ್ ಅಂತೂ ನಿಮಗೆ ಕಮ್ಮಿ ಆಗ್ತಾನೆ ಬರ್ತಾ ಇದೆ, ಅದರಲ್ಲಿ ನಿಮಗೆ ಏನೂ ರೈಸ್ ಆಗ್ತಾ ಇಲ್ಲ. ಆದರೆ ಇವತ್ತು ಬೆಂಗಳೂರಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡೋದಾದರೆ ಗ್ರಾಮ್ನ ಎಂಬತ್ತ್ಮೂರು ರೂಪಾಯಿ ಐವತ್ತು ಪೈಸಾ ತೋರಿಸ್ತಾ ಇದೆ. ಹಾಗೆಯೇ ನಿಮಗೆ ಕೆ ಜಿಗೆ ಎಂಬತ್ತ್ಮೂರು ಸಾವಿರದ ಐನೂರು ರೂಪಾಯಿ, ಗ್ರಾಮಿಗೆ ನಾಲ್ಕು ರೂಪಾಯಿ ಕಮ್ಮಿ ಆಗಿದೆ, ಕೆ ಜಿಗೆ ನಾಲ್ಕು ಸಾವಿರ ಬೆಳ್ಳಿ ದರದಲ್ಲಿ ಕಮ್ಮಿ ಆಗಿರುವಂಥದ್ದು. ಸೊ ಬೆಳ್ಳಿ ಖರೀದಿ ಮಾಡೋರಿಗೆ ಬಂಪರು, ಬಟ್ ಚಿನ್ನ ಖರೀದಿ ಮಾಡೋರಿಗೆ ರೇಟ್ ಜಾಸ್ತಿ ಆಗಿದೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಇವತ್ತಿನ ಚಿನ್ನದ ಬೆಲೆನ ತಿಳ್ಕೊಳ್ಳಿ.